ಡಿ ಪಿ ಆರ್ ಮಾಡಕ್ ಹೊಂಟ.
ಚಲೋ ಆತ್ ಸುದ್ದಿ, ನಮಗೆ ಗೊತ್ತಾಗಿಲ್ಲ, ಯಾರು ಹೇಳಿಲ್ಲ. ಹಾಗೆ ನಮಗೆ ಅದೊಂದು ಕಾಪಿ ಕೊಟ್ರ ಮತ್ತೆ ಅದು ಕೇಂದ್ರ ಸರ್ಕಾರದ ಹಂತದಾಗಿದ್ರ ಮತ್ತೆ ಎಂ ಪಿ ಅವ್ರನ್ನ ನಾವು ಇಲ್ಲೇ ಮಾತಾಡಿಸ್ತೇವೆ. ಒಂದು ಆ ಎಂ ಪಿ ಅವ್ರಿಗೆ ತಾವು ಮನವಿ ಕೊಟ್ಟವಿ, ತಾವು ತಮಗೂ ಮನವಿ ಕೊಟ್ಟವಿ. ಏನು, ಕೃಷಿ ಸಾಲವನ್ನ ಸಿಬಿಲ್ನಿಂದ ಹೊರಗಿಡ್ರಿ ಅಂತ. ಬ್ಯಾರೆ ಸಾಲಕ್ಕೆಲ್ಲ ಸಿಬಿಲ್ ನೋಡ್ರಿ, ಕೃಷಿ ಸಾಲಕ್ಕ ಸಿಬಿಲ್ ನೋಡ್ಬಾರ್ರಿ ಅಂತ ನಮ್ಮ ವಿಚಾರ. ಅದು ಏನಾಗೈತಿ ಅಂದ್ರ, ಪ್ರತಿ ಸಲ ಅತಿವೃಷ್ಟಿ ಅನಾವೃಷ್ಟಿಯಿಂದ ಇನ್ ಟೈಮಿಗೆ ನಮ್ಮ ರೈತರು ತುಂಬಾದಾಗವಲ್ದು, ಅವ್ರಿಗೆ ಹೊಳ್ಳಿ ಮರು ಸಾಲ ಸಿಗ್ತಾ ಇಲ್ಲ. ಸಾಲ ಸಿಗ್ಲಿಲ್ಲ ಹಂಗ ಆತ್ಮಹತ್ಯೆ ಹೆಚ್ಚಾಕತ್ತೇವಲ್ಲ, ಅದಕ್ಕೆ ಜಾಯಿಂಟ್ ಇದ್ದ ಪಾಯಿಂಟ್ ಹೇಳಕತ್ತೆ ನಾನು. ಸಿಬಿಲ್ ಯಾವುದೇ ಕಾರಣಕ್ಕೂ ಕೃಷಿ ಸಾಲವನ್ನ ಸಿಬಿಲ್ ಅಳವಡಿಸಂಗಿಲ್ಲ ಕೃಷಿ ಸಾಲ ಕೊಡೋ ಹೊತ್ನ್ಯಾಗ. ಅದಕ್ಕೆ ತಕ್ಕಂಗೆ ಒಂದ ನಿಮಿಷ ಹೇಳ್ಬೇಕಂದ್ರ, ನಮಗೆ ಹೊಲಕ್ಕೆ ಸಾಲ ಕೊಟ್ಟದ್ದು ಬೆಳೆ ಬೆಳೆಯಾಕ ಕೊಡ್ತೀವಿ, ಖರೀದಿ ಮಾಡಕ್ಕಲ್ಲ. ಅದು ಬ್ಯಾಡಾಗಿ ಬ್ಯಾಡಾಗಿ ಅಂದ್ರು ಮೂವತ್ತೋ ಇಪ್ಪತ್ತೈದೋ ನಲ್ವತ್ತೋ ಲಕ್ಷದ ಹೊಲ ನಮಗ್ ಕೊಡೋದು ಐವತ್ ಸಾವಿರ ಎಪ್ಪತ್ ಸಾವಿರ ಎಕರೆಗೆ. ಆ ಇಡೀ ಹೊಲವನ್ನ ಅವರಿಗೆ ಬರೆದು ಕೊಟ್ಟಿರ್ತೇವೆ, ಮಾರ್ಟ್ಗೇಜ್ ಮಾಡಿ ಕೊಟ್ಟಿರ್ತೇವೆ. ಅಷ್ಟಿದ್ದು ನನಗೆ ಬರೀ ಒಂದ್ ಸಾಲ ಕೊಡ್ಲಿಲ್ಲ ಹಂಗ ಸತಾಯಿಸ್ತಾರೆ ಬ್ಯಾಂಕ್ನವ್ರು. ಒಂದ್ ಎರಡು ಮೂರು ಸಲ ಎಕ್ಸಾಂಪಲ್ ಕೊಟ್ಟೆ ನಾನು ಡಿ ಸಿ ಸಾಹೇಬ್ರಿಗೆ. ಹತ್ತೊಂಬತ್ತು ಎಕರೆ ಹೊಲ ಐತಿ ಆ ಸವಣೂರಾಗ ಒಂದು ಕೇಸ್, ಅವನಿಗೆ ಬರೀ ಐದು ಲಕ್ಷ ರೂಪಾಯಿ ಕೊಡಾಕ್ ಹೋದೆ. ಯಾವ್ದೋ ಒಂದ್ ಹಿಂದ್ ಸೆಟಲ್ಮೆಂಟ್ ಆಗಿದ್ದು ಇಟ್ಕೊಂಡು ಮೂರು ಲಕ್ಷ ಕೊಡು ಕೊನೆಗೆ ಅಂದ್ರು. ಹತ್ತೊಂಬತ್ತು ಎಕರೆ ಜಮೀನಿಗೆ ಮೂರು ಲಕ್ಷ ರೂಪಾಯಿ ಸಾಲ ಸಿಗವಲ್ದ ರೈತಗ. ಯಾಕಂದ್ರ ಸಿಬಿಲ್ ಸಿಬಿಲ್ ಏನಂದ್ರ ಅವ್ರ ಅಪ್ಪಾಜಿ ಹೆಸರಲ್ಲೇ ಇತ್ತು, ಅವ್ರ ಕಾಕ ಅವ್ರ ಅಪ್ಪಾರು ಜಾಯಿಂಟ್ ಇತ್ತು, ಬ್ಯಾರೆ ಈಗ ಅವಾಗಿಂದ ಹೆಸರ ಮ್ಯಾಲಿಂದ ಹಿಡಿದು ಅವನಿಗೆ ಸಾಲ ಸಿಗದಂಗ ಏನೂ ಇಲ್ದಂಗೆ ಸಾಲ ಕೊಡ್ತಾರ ಬಾಳ ಕಡೆ. ನಾವು ಅಷ್ಟೆಲ್ಲ ಆಸ್ತಿ ಹೆಚ್ಚು ಕಮ್ಮಿ ಅವ್ರ ಸಾಲ ನಮ್ಮ ವಡ್ಡಿನ ಕಿಮ್ಮತ್ತು ಕೊಡ್ತಾರ, ಅಕಡಿ ಕಿಮ್ಮತ್ತು ವಡ್ಡಿನ ಕಿಮ್ಮತ್ತು ಹೊಲದ ಕಿಮ್ಮತ್ತು ಕೊಡಲ್ಲ. ಅಷ್ಟು ಕೊಟ್ಟಾಗಿನೂ ದಯಮಾಡಿ ಆ ಸಿಬಿಲ್ ಅನ್ನೋದನ್ನ ಕೃಷಿ ಸಾಲದಿಂದ ಹೊರಗೆ ತೆಗೆದು ಕೇಂದ್ರ ಸರ್ಕಾರಕ್ಕೆ ಆರ್ ಬಿ ಐಗೆ ಇದ್ರೂ ಕೂಡ ತಾವು ಅದನ್ನ ಒತ್ತಾಸೆ ಮಾಡಿ ಅವ್ರಿಗೆ ಕೇಳೋದ್ರಿಂದ ನಾವು ಅದನ್ನ ಎಂ ಪಿ ಸಪರೇಟ್ ಮನವಿನೂ ಕೊಟ್ಟವಿ, ಅವ್ರ ಮತ್ತೆ ಸಿಕ್ಕಾಗ ಅದನ್ನ ಪ್ರಸ್ತಾಪನೆ ಮಾಡ್ತೇವೆ. ಆದ್ರ ತಮ್ಮಿಂದ ಅದು ಸಿಬಿಲ್ ಬಗ್ಗೆ ಹೋದ್ರ ಅದು ಆತ್ಮಹತ್ಯೆ ಕಡಿಮೆ ಮಾಡಕ್ ಅದು ಒಂದು ಪಾಯಿಂಟ್, ನೀರಾವರಿ ಮಾಡ ಮಾಡೋದು ಒಂದು ಪಾಯಿಂಟ್, ಐದು ಲಕ್ಷ ರೂಪಾಯಿ ಮಟ ಬಡ್ಡಿ ರಹಿತ ಸಾಲ ನಮ್ಮ ರೈತರಿಗೆ ಸಿಗೋದೈತಲ್ಲ ಅದು ಒಂದು ಪಾಯಿಂಟ್. ಬಹಳಷ್ಟು ಜನ ಅದೆಲ್ಲ ಸಿಗ್ಲಿಲ್ಲಾಗ ಖಾಸಗಿ ಫೈನಾನ್ಸಿಗೆ ಹೋಗಿ ಫೈನಾನ್ಸ್ನವ್ರು ಹೆಂಗ್ ಬೇಕಂಗ್ ಕೊಡ್ತಾರ ಸಾಲನ, ಅದಕ್ಕೆ ಹೋಗಿ ನಮ್ಮ ರೈತರು ಬಹಳಷ್ಟು ಆತ್ಮಹತ್ಯೆಗಳು ನಡೆದವು ಸರ್.
ಮಲ್ಲಿಕಾರ್ಜುನ ಅವ್ರ ಇಂಪಾರ್ಟೆಂಟ್ ಐದೇ ಪಾಯಿಂಟ್ ಹೇಳ್ಬಿಡ್ರಿ ಅಂದ್ರೆ ಬರೋಬ್ಬರಿ ಆಗ್ತದೆ.
ಅದನ್ನ ಹೇಳಿದ್ದೀಗ ನಾ ಅದಕ್ಕೆ ಸಂಬಂಧಪಟ್ಟ ಹಾ, ಇವೆಲ್ಲದರ ನಡುವೆ ಜೆ ಡಿ ಆರ್ ಇಲ್ಲಿ ಅದರ ಯೂರಿಯಾ ಈಗ ಹಂಚಾಕತ್ತಾರ, ಯೂರಿಯಾ ಕಡಿಮೆ ಐತಿ, ಲಿಂಕ್ ಕೊಡಬಾಡ್ರಿ ಅನ್ನೋದು ಅಷ್ಟ ವಾದ.
ನಾಲ್ಕು ಅದು ಈಗ
ಆದ್ರೆ ಲಿಂಕ್ ಇಲ್ದಂಗ ಅವ್ರು ಮಾರ್ತಾ ಇಲ್ಲ ಗೊಬ್ಬರದ ಅಂಗಡಿಯವ್ರು. ಲಿಂಕ್ ಕೊಟ್ಟ ಮಾರ್ತಾರ. ಗೊಬ್ಬರ ನಮಗೆ ಬೇಕಾದಷ್ಟು ಐತಿ, ಇಷ್ಟು ಏರಿಯಾ ಐತಿ, ಇಷ್ಟು ಇದು ಐತಿ ಅಂತಾರ. ಈ ಈ ಕ್ಷಣಕ್ಕೂ ಇಲ್ಲೇ haveri ಗೆ ಈಗ ಹೋಗಿ ಯೂರಿಯಾ ಗೊಬ್ಬರ ಕೇಳಿದ್ರೆ ಎಲ್ಲಿ ಇಲ್ಲ ಯೂರಿಯಾ ಗೊಬ್ಬರ. ನಾವು ಇವ್ ಗೊಬ್ಬರನ ಸಿಗ್ಲಿಲ್ಲ ಅಂದ್ರೆ ರೈತರು ಈ ವರ್ಷ ಪ್ರತಿ ವರ್ಷಕ್ಕಿಂತ ಹೆಚ್ಚಿನ ಮಳೆ ಆಗೈತಿ. ಆ ಪಾಯಿಂಟ್ ಕೈ ಬಿಟ್ಟೆ ನಾನು, ಇನ್ನು ಒಂದೇ ಪಾಯಿಂಟ್. ನಾವು ಏನೋ ಚಲೋ ಆಗೈತಿ ಬರ್ತೈತಿ ಅನ್ಕೊಂಡಿದ್ವಿ, ಬಟ್ ಇದು ಒಟ್ಟ ಕಡಿಮೆ ಆಗ್ತಾ ಇಲ್ಲ ದಿನ ದಿನಕ್ಕ. ಅತಿವೃಷ್ಟಿ ಹೆಚ್ಚು ಕಡಿಮೆ ಅತಿವೃಷ್ಟಿ ಆಗೈತಿ. ಹಾನಗಲ್ಲು, ಶಿಗ್ಗಾಂವ್ ಹತ್ರ, ಹಿರೇಕೆರೂರು ಭಾಗ ಪೂರ್ತಿ ಅತಿವೃಷ್ಟಿ ಲೆಕ್ಕಕ್ಕೆ ಬಂದು ಮುಟ್ಟಿಬಿಟ್ಟತಿ. ಗೊಂಜಾಳ ಸಣ್ಣ ಇರೋದು, ಸ್ವಲ್ಪ ದೊಡ್ಡವಾಗಿದ್ರೆ ತಡಿತಿತ್ತು ಮಳೆ. ಸಣ್ಣ ಇರೋದ್ರಿಂದ ಅದಕ್ಕೆ ಯೂರಿಯಾದ ಅಭಾವ ಭಾಳ ಐತಿ, ಯೂರಿಯಾ ಬೇಕು. ಅದು ಈಗೂ ನಮಗೆ ಪೀಕ್ ಬರ್ತೈತಿ ಅನ್ನೋ ಖಾತ್ರಿ ಇಲ್ಲ. ಹೆಚ್ಚು ಕಮ್ಮಿ ಅತಿವೃಷ್ಟಿ ದೃಷ್ಟಿಗೆ ಹೋಗಿ ಮುಟ್ಟೈತಿ. ಅಧಿಕಾರಿಗಳನ್ನ ವಿಸಿಟ್ ಮಾಡಕ್ ಹಚ್ಚಿ ನಾವಾಗಿನ ಅರ್ಜಿ ಕೊಟ್ಟು ಬರ್ರಿ ನೋಡ್ರಿ ಅಂದ್ರೂ ಅಧಿಕಾರಿಗಳು ಬರ್ತಾ ಇಲ್ಲ. ಅದಕ್ಕೆ ಅತಿವೃಷ್ಟಿ ಲೆವೆಲ್ಗೆ ಹೋಗಿ ಮುಟ್ಟೈತಿ ನಮ್ಗೆ. ಇವೆಲ್ಲದರ ನಡುವೆ ವಿಮಾ ಸುದ್ದಿ ಮಾತಾಡ್ತೇವೆ, ಈ ಹವಾಮಾನ ಆಧಾರಿತ ವಿಮಾನ. ಅದಕ್ಕೆ ಹೋದ ವರ್ಷ ತುಂಬಿತ್ತು, ಈ ವರ್ಷ ಅಲ್ಲ. ಅಕ್ಟೋಬರ್ದ ಲಾಸ್ಟ್ ಯಾವುದು ಶುಂಠಿ ಮತ್ತು ಹಸಿಮೆಣಸಿನಕಾಯಿ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲಾಸ್ಟ್ ಡೇಟ್.